ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಶಿವಯೋಗಿ ಸಿದ್ದರಾಮ ಜಯಂತಿಯನ್ನ ಬುಧವಾರ ಆಚರಿಸಲಾಯಿತು. ಶಾಸಕ ಬಿಎನ್ ರವಿಕುಮಾರ್ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿ, ವಚನಕಾರರಲ್ಲಿ ಒಬ್ಬರಾದ ಶಿವಯೋಗಿ ಶರಣ ಸಿದ್ದರಾಮೇಶ್ವರರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಸಿದ್ದರಾಮೇಶ್ವರ ಅವರು ಜಾತಿ ವ್ಯವಸ್ಥೆ ವಿರುದ್ಧ ಪ್ರಮುಖವಾಗಿ ಹೋರಾಟ ಮಾಡಿದವರು. ಅಂತರ್ಜಾತಿ ವಿವಾಹಕ್ಕೆ ಹೆಚ್ಚಿನ ಆದ್ಯತೆ ನೀಡಿದರು. ಸಮಾಜ ಸುಧಾರಣೆ ಮತ್ತು ಬದಲಾವಣೆಗಾಗಿ ಅರವತ್ತೆಂಟು ಸಾವಿರ ವಚನಗಳನ್ನು ರಚನೆ ಮಾಡಿ ವಚನ ಕ್ರಾಂತಿ ಮಾಡಿದ್ರು. ಇವರ ಸಮಾಜಮುಖಿ ಬದುಕು ಯೌವನದಲ್ಲೇ ಪ್ರಾರಂಭವಾಗ್ತದೆ. ಸಿದ್ದರಾಮೇಶ್ವರರು ಸೊಲ್ಲಾಪುರದಲ್ಲಿ ಕೆರೆಯನ್ನ ಕಟ್ಟಿಸಿ, ಛತ್ರಗಳನ್ನು ಕಟ್ಟಿಸಿ, ಅನ್ನದಾನ ಮಾಡ್ತಾ ಜನರ ಕಂದಾಚಾರ ಮೌಢ್ಯಗಳನ್ನು ಪರಿಹರಿಸ್ತಾ ಅವರನ್ನ ಉದ್ಧರಿಸಲು ಪ್ರಯತ್ನಿಸುತ್ತಿದ್ರು. ಸಮುದಾಯದವರು ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅಂದಿದ್ರು. ತಹಶೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಸಮಾಜದ ಎಲ್ಲ ವರ್ಗಗಳ ಜನರು ಸಿದ್ದರಾಮೇಶ್ವರರ ಜೀವನ ವಿವರಗಳನ್ನು ತಿಳಿಯೋದ್ರಿಂದ, ಅವರ ವಚನಗಳನ್ನು ಅಧ್ಯಯನ ಮಾಡೋದ್ರಿಂದ ಹಲವು ರೀತಿಯ ಪ್ರಯೋಜನ ಇದೆ. ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಆಳ್ವಿಕೆಯಲ್ಲಿದ್ದ ನೊಳಂಬ ರಾಜರು ಸಿದ್ದರಾಮೇಶ್ವರರನ್ನ ಗುರುವೆಂದು ಸ್ವೀಕರಿಸಿದವರು. ಎಂದಿಗೂ ಆ ಸಂಪ್ರದಾಯವನ್ನು ಮುಂದುವರಿಸಿದ್ದಾರೆ. ಅವರಲ್ಲಿದ್ದ ಆದರ್ಶಗಳು ಯುವ ಪೀಳಿಗೆಗೆ ಮಾದರಿಯಾಗಬೇಕು ಅಂದರು. ಲಿಯೋ ಕ್ಲಬ್ ಅಧ್ಯಕ್ಷ ಶ್ರೀಕಾಂತ್ ಮಾತನಾಡಿ, ಕಾಯಕಯೋಗಿ, ಕರ್ಮಯೋಗಿ, ಶಿವಯೋಗಿ ಸಿದ್ದರಾಮೇಶ್ವರ ಒಂದು ಜಾತಿಗೆ ಸೀಮಿತರಾದವರಲ್ಲ. ಹಲವಾರು ಸಾಮಾಜಿಕ ಕಾರ್ಯದ ಮೂಲಕ ಹಳ್ಳಿ ಹಳ್ಳಿಗೂ ಹೋಗಿ ದೇವಾಲಯಗಳನ್ನು ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಸಿದ್ದರಾಮೇಶ್ವರರು ವ್ಯಕ್ತಿಯಲ್ಲ, ಇವರೊಂದು ಶಕ್ತಿ ಎಂದರು. ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದರು. ತಾಲೂಕು ಬೋವಿ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಶ್ರೀನಿವಾಸ್, ತಾಲೂಕು ಗೌರವಾಧ್ಯಕ್ಷ ಚಲಪತಿ, ಉಪಾಧ್ಯಕ್ಷ ರಾಜಪ್ಪ, ನಗರಸಭಾ ಸದಸ್ಯ ಸುರೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಂಕ್ ಮುನಿಯಪ್ಪ, ತಾಲೂಕು ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿ ಮತ್ತಿತರರು ಹಾಜರಿದ್ದರು.
ನೂರ ಐವತ್ತು ವರ್ಷಗಳ ಹಿಂದೆ ಹನ್ನೆರಡು ಹನ್ನೆರಡನೇ ಶತಮಾನದಲ್ಲಿ ಏನಿವತ್ತು ಅನುಭವ ಮಂಟಪದಲ್ಲಿ ಕಾರ್ಯವನ್ನು ನೆರವೇರಿಸ್ತಕ್ಕಂಥ ಮೊದಲನೆಯವರು ಬಸವಣ್ಣನವರು. ಅವರ ಜೊತೆಯಲ್ಲಿ ಅವರು ಸಮಕಾಲಿಕರಾಗಿ ಮೂರನೇ ಅಧ್ಯಕ್ಷರಾಗಿ ಆ ಅನುಭವ ಮಂಟಪದಲ್ಲಿ ಕಾರ್ಯವನ್ನು ನಡೆಸಿ ಮಾಡಿದಂಥವರು ಶ್ರೀ ಸಿದ್ದರಾಮೇಶ್ವರರು. ಅವರು ಇವತ್ತು ಹಲವಾರು ಸಿದ್ದರಾಮೇಶ್ವರರ ಬಗ್ಗೆ ವಚನಗಾರರು ಅಂತ ಎಲ್ಲರೂ ಮಾತಾಡ್ತಾರೆ. ಆದರೆ ವಚನಗಾರರಿಗಿಂತ ಮುಖ್ಯವಾಗಿ ಆವತ್ತು ಲಕ್ಷಾಂತರ ಜನಕ್ಕೆ ದಾಹವನ್ನು ನೀಗಿಸಿರ್ತಕ್ಕಂಥವರು ಸಿದ್ದರಾಮೇಶ್ವರರು. ಸುಮಾರು ನಾಲ್ಕು ಸಾವಿರ ಕೆರೆಗಳನ್ನು ಕಟ್ಟಿರ್ತಕ್ಕಂಥ ಒಂದು ಇತಿಹಾಸವನ್ನು ಇವತ್ತು ನಾವು ಪುಸ್ತಕಗಳಲ್ಲಿ ಓದಿದ್ವಿ. ಇವತ್ತು ಬಸವಣ್ಣನವರು ಇರ್ಬೋದು, ಸಿದ್ದರಾಮೇಶ್ವರವರು ಇರ್ಬೋದು, ಇನ್ನು ಹಲವಾರು ನಾಯಕರುಗಳು ಇವತ್ತು ಏನಿವತ್ತು ನಮ್ಮ ಈಗ ಅಕ್ಕ ಮಹಾದೇವಿಯವರು ಇರ್ಬೋದು, ಇವತ್ತು ನಾಡಪ್ರಭು ಕೆಂಪೇಗೌಡರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಇವರೆಲ್ಲರೂ ಇವತ್ತು ಈ ಭೂಮಿ ಮೇಲೆ ಯಾಕೆ ಅವರ ಹೆಸರು ಶಾಶ್ವತವಾಗಿ ಉಳಿದೈತೆ ಅಂದರೆ, ಅವರು ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡಿರೋದು ಮಾತ್ರ ಇವತ್ತು ಅವರ ಹೆಸರು ಈ ಭೂಮಿ ಮೇಲೆ ಶಾಶ್ವತವಾಗಿ ಉಳಿದಿದೆ.
ಹಳ್ಳಿ ಹಳ್ಳಿಗೂ ಹೋಗಿ ಕೆರೆಯನ್ನು ಕಟ್ಟುವಂಥದ್ದು, ನೀರನ್ನ ಸಂಗ್ರಹಣೆ ಮಾಡುವಂಥದ್ದು, ದೇವಸ್ಥಾನ ಕಟ್ಟುವಂಥದ್ದು. ಅದೇ ರೀತಿಯಾಗಿ ಸಿದ್ದರಾಮೇಶ್ವರ ಅವರು ಕೇವಲ ವ್ಯಕ್ತಿ ಅಲ್ಲದೆ ಇವರು ಒಂದು ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಶತಮಾನದಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಬಸವಣ್ಣವರ ಕಾಲ. ಅಂದು ನಮ್ಮ ಕರ್ನಾಟಕದ ಮಟ್ಟಿಗೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸ್ವಲ್ಪ ಮಟ್ಟಿಗೆ ಒಂದು ಶೈಕ್ಷಣಿಕವಾಗಿ ಕೂಡ ಹಲವಾರು ಚಳುವಳಿ ಮೂಲಕ ಸಮಾಜದ ಬದಲಾವಣೆಗಳ ಒಂದು ಅತ್ಯುನ್ನತ ಘಟ್ಟಕ್ಕೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಕರ್ನಾಟಕ ತಲುಪಿತ್ತು. ಅದಕ್ಕೆ ಕಾರಣ ವಚನಕಾರರ ಚಳುವಳಿ. ಒಂದು ಗುಂಪಿಗೆ ಸೇರಿ ಇವರು ಕೂಡ ಹಲವಾರು ವಚನಗಳನ್ನ ಬರೀತಾರೆ. ಹಲವಾರು ಬಸವಣ್ಣವರ ಕುರಿತಾಗಿ ವಚನಗಳನ್ನು ಬರೆದಿದ್ದಾರೆ. ಇದರ ಮೂಲಕ ಸಮಾಜದಲ್ಲಿ ಹಲವಾರು ಇದ್ದಂತಹ ಮೂಢನಂಬಿಕೆಗಳು, ಅಸ್ಪೃಶ್ಯತೆ, ಮೇಲು ಕೀಳು ಅನ್ನೋ ಒಂದು ಭಾವನೆ ಹೋಗಲಾಡಿಸಿ ಸಮಾನತೆಯ ಭಾವನೆ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಮಾಜದಲ್ಲಿ ಹಲವಾರು ಬದಲಾವಣೆಗೆ ಕಾರಣಕರ್ತರಾಗಿದ್ದಾರೆ. ಆಲೋಚನೆ ಮಾಡಿ ಸಿಹಿ ಹಂಚಿ ನಾವು ನಾಲ್ಕು ಮಾತಾಡಿದ್ರೆ ಸಾಲದು, ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನ, ಅವರ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ ಏನು, ಸಮಾನತೆಯ ಒಂದು ಕೊಡುಗೆ. ವಚನಕಾರರು ಎಲ್ಲರೂ ಕೂಡ ಹೇಳುವಂಥದ್ದು ಪ್ರಮುಖವಾಗಿ ಸಮಾಜನ ಎಲ್ಲರೂ ಕೂಡ ಸಮಾನವಾಗಿ ಕಾಣಬೇಕು ಅಂತ, ಮೇಲು ಕೀಳು ಅನ್ನೋ ಮನೋಭಾವ ಮಾಡಬಾರ್ದು ಅಂತ. ನಿಮ್ಮ ಸಂಪ್ರದಾಯ ನಿಮ್ಮ ಮನೆ ಮಟ್ಟಿಗೆ ಮಾತ್ರ ಇರಬೇಕು. ಮನಸ್ಸಲ್ಲಿ ಎಲ್ಲರೂ ನಾವು ಮನುಷ್ಯರು, ಮಾನವರು ಅನ್ನೋ ಒಂದು ಮನೋಭಾವದಿಂದ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಅನ್ನೋ ಒಂದು ಸಂದೇಶನ ಸಾರಿದ್ದಾರೆ. ಹಾಗೆ.